ಶ್ರಾವಣ ಮಾಸ ಸ್ಟಾರ್ಟ್ ಆಗ್ತಾ ಇದ್ದಾಗೆ ಹಬ್ಬಗಳು ಕೂಡ ಎಲ್ಲವೂ ಒಂದರ ಬೆನ್ನಿಗೆ ಒಂದರಂತೆ ಬರ್ತಾ ಇರ್ತದೆ. ಇವತ್ತಿನ ವಿಡಿಯೋದಲ್ಲಿ ಹಬ್ಬಗಳಿಗೋಸ್ಕರ ಒಂದು ಸಿಹಿ ತಿಂಡಿಯನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾನಿವತ್ತು ಮಾಡ್ತಾ ಇರೋದು Besan unde, besan laddu ಅಂತಾನೂ ಕೂಡ ಹೇಳ್ತಾರೆ ಇದನ್ನ. ಇದಕ್ಕೆ ಒಂದು ಸ್ಪೆಷಲ್ ಆಗಿ ಒಂದು ಇಂಗ್ರೀಡಿಯೆಂಟ್ಸ್ ಅನ್ನ ಸೇರಿಸಿ ಸ್ವಲ್ಪ ಸ್ಪೆಷಲ್ ಆಗಿ ಡಿಫ್ರೆಂಟ್ ಆಗಿ ಬೇಸನ್ ಉಂಡೆಯನ್ನ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ನಮಸ್ಕಾರ, ನಾನು Pavithra bhagavath, Mrs Bhagavath ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬೇಸನ್ ಉಂಡೆಯನ್ನ ಮಾಡುವಾಗ ಅಳತೆ ತುಂಬಾನೇ ಇಂಪಾರ್ಟೆಂಟ್. ಹಾಗಾಗಿ ಯಾವುದಾದ್ರೂ ಒಂದೇ ಅಳತೆಯನ್ನ ತಗೊಂಡು ನೀವು ಬೇಸನ್ ಉಂಡೆಯನ್ನ ಮಾಡ್ಕೊಳ್ಬೇಕಾಗ್ತದೆ. ನಾನಿಲ್ಲಿ 2 ಕಪ್ ಅಳತೆಯಲ್ಲಿ ಕಡಲೆ ಹಿಟ್ಟನ್ನ ಒಂದು ಬಾಣಲೆಯಲ್ಲಿ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಬೇಸನ್ ಲಾಡನ್ನ ಮಾಡುವಾಗ ಅಳತೆ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟ್ ಈ ಕಡಲೆ ಹಿಟ್ಟನ್ನ ಹುರ್ಕೊಳ್ಳೋದು. ಒಂದು 10 ನಿಮಿಷಗಳ ತನಕ ತುಪ್ಪವನ್ನ ಹಾಕದೆ ಡ್ರೈ ಆಗಿ ಕಡಲೆ ಹಿಟ್ಟನ್ನ ಸಣ್ಣ ಉರಿಯಲ್ಲಿ ಹುರ್ಕೊಂಡಿದ್ದೇನೆ. ಇದರಿಂದ ತುಪ್ಪ ಹಾಕಿದ ನಂತರ ನಮಗೆ ಹುರಿಲಿಕ್ಕೆ ಕಷ್ಟ ಆಗ್ತದೆ. ಮೊದಲಿಗೆ ಚೆನ್ನಾಗಿ ಹುರ್ಕೊಂಡಾಗ ಕಡಲೆ ಹಿಟ್ಟನ್ನ ಬೇಗನೆ ಹುರ್ಕೊಳ್ಬೋದು. 10 ನಿಮಿಷ ಆದ ನಂತರ ಇದಕ್ಕೆ 2 ಲೋಟ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ತುಪ್ಪವನ್ನು ತಗೊಂಡಿದ್ದೇನೆ. ಅದರಲ್ಲಿ 1 ಟೇಬಲ್ ಚಮಚ ಆಗುವಷ್ಟು ತುಪ್ಪವನ್ನ ಬಿಟ್ಟಿದ್ದೇನೆ. ಅಷ್ಟು ತುಪ್ಪವನ್ನ ಹಾಕೊಂಡ್ರೆ ತುಂಬಾನೇ ಮುದ್ದೆ ಮುದ್ದೆ ಆಗ್ತದೆ. ಆಗ ಕೂಡ ನಮಗೆ ಕಡಲೆ ಹಿಟ್ಟನ್ನ ಹುರಿಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಪೂರ್ಣ ತುಪ್ಪವನ್ನ ನಾನು ಹಾಕಿ ಹುರಿದಿಲ್ಲ. ಇಷ್ಟು ತುಪ್ಪವನ್ನ ಹಾಕಿದಾಗ ನೋಡಬಹುದು ಡ್ರೈ ಡ್ರೈ ಆಗಿರ್ತದೆ, ಹುರಿಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಾಗ್ತದೆ. ಉದ್ದಕ್ಕೂ ನಾವು ಸಣ್ಣ ಉರಿಯಲ್ಲಿಯೇ ಮಧ್ಯಮ ಉರಿಯಲ್ಲಿಯೇ ಕಡಲೆ ಹಿಟ್ಟನ್ನ ಹುರಿಬೇಕು. ಚೆನ್ನಾಗಿ ಹದವಾಗಿ ಹುರಿದಾಗ ಉಂಡೆಯನ್ನ ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಾಗ್ತದೆ. ಇದಕ್ಕೆ ಪಾಕವನ್ನೆಲ್ಲ ಮಾಡುವ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ಹೊಸಬರು ಕೂಡ ತುಂಬಾನೇ ಸುಲಭವಾಗಿ ಈ ಬೇಸನ್ ಲಾಡನ್ನ ಮಾಡ್ಕೊಳ್ಬಹುದು. ಮತ್ತೆ ಒಂದು 10 ನಿಮಿಷ ಹುರಿದಾದ ನಂತರ ಉಳಿದಿರುವ 1 ಚಮಚದಷ್ಟು ತುಪ್ಪವನ್ನು ಹಾಕಿ ಇದನ್ನ ಹುರ್ಕೊಳ್ತಾ ಇದ್ದೇನೆ. ಮತ್ತೆ ಒಂದು 7-8 ನಿಮಿಷ ಇದನ್ನ ಹುರ್ಕೊಳ್ಬೇಕು. ಟೋಟಲ್ ಆಗಿ ಒಂದು 20-25 ನಿಮಿಷದವರೆಗೆ ನಾವು ಈ ಕಡಲೆ ಹಿಟ್ಟನ್ನ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ನೋಡಬಹುದು, ಇದೀಗ ಹಿಟ್ಟು ಹುರಿದಾಗ್ತಾ ಬಂದಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ಘಮ ಕೂಡ ಚೆನ್ನಾಗಿ ಬರ್ತಾ ಇದೆ. ಇನ್ನೊಂದು ಅಂದ್ರೆ ಅದಕ್ಕೆ ಹಾಕಿರುವ ತುಪ್ಪ ಏನಿದೆ ಅದು ಪಸೆ ವಾಪಸ್ ಬಿಡ್ತದೆ, ಅಲ್ಲಿ ತನಕ ನಾವು ಹುರ್ಕೊಳ್ಬೇಕು. ತುಂಬಾ ನೀರಾಗುವ ತನಕ ತುಪ್ಪವನ್ನ ಅಷ್ಟು ಹಾಕುದು ಬೇಡ. ಕರೆಕ್ಟಾಗಿ 2 ಲೋಟಕ್ಕೆ ಅರ್ಧ ಲೋಟದಷ್ಟು ತುಪ್ಪ ಸರಿ ಹೋಗ್ತದೆ. ಅಕಸ್ಮಾತ್ ಮತ್ತು ಕೂಡ ಡ್ರೈ ಡ್ರೈ ಆಗಿದೆ ಅಂತ ಅನ್ಸಿದ್ರೆ ಮತ್ತೆ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನ ಹಾಕೊಳ್ಬೋದು. ಕೆಲವೊಂದು ಕಡಲೆ ಹಿಟ್ಟು ಸ್ವಲ್ಪ ಜಾಸ್ತಿ ತುಪ್ಪವನ್ನ ಎಳಿತದೆ. ಹಾಗಾಗಿ ಒಂದು 5 ನಿಮಿಷ ಉರಿಯನ್ನ ಆಫ್ ಮಾಡಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಚೆನ್ನಾಗಿ ಅದು ಪೇಸ್ಟ್ ರೀತಿ ಆಗ್ತದೆ. ಅಲ್ಲಿ ತನಕ ನಾನು ಮಿಕ್ಸ್ ಮಾಡ್ತಾ ಇದ್ದೆ. ನಂತರ ಅದನ್ನ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಲ್ಲಿ 1 ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕಿದ್ದೇನೆ. 2 ಕಪ್ ಅಳತೆಗೆ 1 ಕಪ್ ಸಕ್ಕರೆ ಸರಿ ಹೋಗ್ತದೆ. ನಂತರ ಸ್ವಲ್ಪ ಏಲಕ್ಕಿಯನ್ನು ಹಾಕಿ ಚೆನ್ನಾಗಿ ಪೌಡ್ರನ್ನ ಮಾಡ್ಕೊಂಡಿದ್ದೇನೆ.
ಫ್ರೆಶ್ ಆಗಿರುವ ಸಕ್ಕರೆ ಹುಡಿಯನ್ನೇ ಬಳಸಬೇಕು. ಮಾಡಿಟ್ಟಿರುವ ಸಕ್ಕರೆ ಹುಡಿಯಲ್ಲಿ ಉಂಡೆ ಆಗಿರ್ತದೆ, ಅದನ್ನು ಉಪಯೋಗಿಸಿದಾಗ ಲಾಡು ಚೆನ್ನಾಗಿ ಬರುವುದಿಲ್ಲ. ಈಗ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕ್ತೇನೆ ಅಂತ ಹೇಳಿದ್ನಲ್ಲ, ಅದು ಅವಲಕ್ಕಿ. ಒಂದು ಬಾಣಲೆಯನ್ನ ಬಿಸಿಗಿಟ್ಟು ಅದರಲ್ಲಿ 1 ಟೀ ಚಮಚ ಆಗುವಷ್ಟು ತುಪ್ಪವನ್ನು ಹಾಕಿ 1 ಟೇಬಲ್ ಚಮಚ ಆಗುವಷ್ಟು ಅವಲಕ್ಕಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನ ಅರಳೋ ತನಕ ಹುರ್ಕೊಳ್ಬೇಕು. ಅವಲಕ್ಕಿ ಚೆನ್ನಾಗಿ ಅರಳಬೇಕು. ಅವಲಕ್ಕಿ ಚೆನ್ನಾಗಿ ಅರಳಿಲ್ಲ ಅಂದ್ರೂ ಕೂಡ ಚೆನ್ನಾಗಾಗೋದಿಲ್ಲ. ಸರಿಯಾಗಿ ಅರಳಿದಾಗ ಅದು ಒಂದು ರೀತಿ ಕ್ರಿಸ್ಪಿಯಾಗಿ ಆಗ್ತದಲ್ಲ, ತಿನ್ಲಿಕ್ಕೆ ಚೆನ್ನಾಗಾಗ್ತದೆ. ಅರಳದೇ ಇರುವ ಅವಲಕ್ಕಿಯನ್ನ ತಿನ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಚೆನ್ನಾಗಿ ಅದನ್ನ ಅರಳಿಸ್ಕೊಂಡೇ ನಾವು ಬಳಸ್ಕೊಳ್ಬೇಕು. ನಾನಿಲ್ಲಿ 2 ಲೋಟ ಆಗುವಷ್ಟು ಕಡಲೆ ಹಿಟ್ಟಿಗೆ 1/4 ಕಪ್ ಆಗುವಷ್ಟು ದಪ್ಪ ಅವಲಕ್ಕಿಯನ್ನ ಹುರಿದು ತಗೊಂಡಿದ್ದೇನೆ. ಹುರಿಯುವ ಮುಂಚಿದು 1/4 ಕಪ್, ನಂತರ ಸ್ವಲ್ಪ ಅರಳಿ ಜಾಸ್ತಿ ಆಗಿರ್ತದೆ. ಎಲ್ಲ ಅವಲಕ್ಕಿಯನ್ನ ಹುರಿದು ತೆಗೆದಿಟ್ಕೊಂಡಿದ್ದೇನೆ. ಈಗ ಅದೇ ಬಾಣಲೆಯಲ್ಲಿ ಮತ್ತೆ ಸ್ವಲ್ಪ ತುಪ್ಪವನ್ನ ಹಾಕಿ ಒಂದೆರಡು ಟೇಬಲ್ ಚಮಚ ಆಗುವಷ್ಟು ಗೋಡಂಬಿಯನ್ನ ಹಾಕೊಂಡಿದ್ದೇನೆ. ಸ್ವಲ್ಪ ಹೊಂಬಣ್ಣ ಬರುವ ತನಕ ಅದನ್ನ ಹುರಿದು ತೆಗೆದು ಪಕ್ಕಕ್ಕೆ ಇಟ್ಕೊಳ್ತೇನೆ. ಬೇಸನ್ ಉಂಡೆಯನ್ನ ಪ್ಲೈನ್ ಆಗಿ ಮಾಡ್ತಾರೆ ಸಾಮಾನ್ಯವಾಗಿ. ನಾನಿಲ್ಲಿ ಅವಲಕ್ಕಿಯನ್ನ ಬಳಸಿದ್ದೇನೆ. ನಾನೊಂದು ಫಂಕ್ಷನ್ನಲ್ಲಿ ತಿಂದಿದ್ದೆ, ತುಂಬಾನೇ ಚೆನ್ನಾಗಿತ್ತು. ಹಾಗಾಗಿ ಆ ರೆಸಿಪಿಯನ್ನ ನಾನಿಲ್ಲಿ ಟ್ರೈ ಮಾಡಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ. ಹುರಿದಿರುವ ಗೋಡಂಬಿಯನ್ನ ಈಗಾಗಲೇ ಹುರಿದಿಟ್ಟಿರುವ ಕಡಲೆ ಹಿಟ್ಟಿಗೆ ಸೇರಿಸ್ಕೊಂಡಿದ್ದೇನೆ. ಸ್ವಲ್ಪ ದ್ರಾಕ್ಷಿಯನ್ನ ಹಾಕಿದ್ದೇನೆ. ನಂತರ ಹುರಿದಿಟ್ಟಿರುವ ಅವಲಕ್ಕಿಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಕಡಲೆ ಹಿಟ್ಟು ಸಂಪೂರ್ಣವಾಗಿ ತಣ್ಣಗಾದ ನಂತರವೇ ನಾವು ಇದಕ್ಕೆ ಸಕ್ಕರೆ ಪುಡಿಯನ್ನ ಸೇರಿಸ್ಕೊಳ್ಬೇಕು. ಉಗುರು ಬೆಚ್ಚಗೆ ಇದ್ದಾಗ ಅಥವಾ ಸ್ವಲ್ಪ ಬಿಸಿ ಇದ್ದಾಗ ನಾವು ಸಕ್ಕರೆ ಹುಡಿಯನ್ನ ಹಾಕಿರ್ಲಿಕ್ಕೆ ಹೋದ್ರೆ ಅದು ಸಕ್ಕರೆ ನೀರಾಗ್ತದೆ, ಉಂಡೆ ಮೆತ್ತಗಾಗಿ ಶೇಪ್ ಔಟ್ ಆಗ್ತದೆ. ತುಂಬಾ ಜನರಿಗೆ ಹೊಸದಾಗಿ ಮಾಡಿದಾಗ ಆ ಪ್ರಾಬ್ಲಮ್ ಫೇಸ್ ಮಾಡಿರ್ತಾರೆ. ನಾನು ಕೂಡ ಹೊಸದರಲ್ಲಿ ಮಾಡಿದಾಗ ಹಾಗೆ ಆಗ್ತಿತ್ತು. ಮತ್ತೆ ಮತ್ತೆ ಟ್ರೈ ಮಾಡಿದಾಗ ಇದರ ಒಂದು ಸೀಕ್ರೆಟ್ ಏನಿದೆ ಅದೆಲ್ಲವೂ ಕೂಡ ಗೊತ್ತಾಯಿತು. ಹಾಗಾಗಿ ನಾನೆಲ್ಲ ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸಕ್ಕರೆ ಹುಡಿಯನ್ನ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ಮಿಕ್ಸ್ ಮಾಡ್ಕೊಳ್ಬೇಕು. ಒಮ್ಮೆಲೆ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪನೇ ಹುಡಿಯನ್ನ ಹಾಕೊಳ್ತಾ ಚೆನ್ನಾಗಿ ಕೈಯಲ್ಲಿ ತಿಕ್ತಾ ನಂತರ ಉಳಿದಿರುವ ಸಕ್ಕರೆ ಹುಡಿಯನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಮಿಕ್ಸ್ ಆದ ನಂತರ ಎಷ್ಟು ಪುಡಿ ಪುಡಿಯಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಇಷ್ಟು ಪುಡಿಯಾಗಿರ್ಬೇಕು. ಉಂಡೆಯನ್ನ ಕಟ್ಲಿಕ್ಕೆ ಬರಬೇಕು. ತುಂಬಾ ಪುಡಿ ಆದ್ರೆ ಉಂಡೆ ಕಟ್ಲಿಕ್ಕೆ ಕಷ್ಟ. ನೋಡ್ಬೋದು, ಇದು ಹದವಾಗಿದೆ. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಉಂಡೆ ಕಟ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ ಸ್ವಲ್ಪ ತುಪ್ಪವನ್ನ ನೀರ್ ಮಾಡಿ ಸ್ವಲ್ಪ ತಣ್ಣ ಮಾಡಿ ಹಾಕ್ಬೇಕು. ತುಂಬಾ ಬಿಸಿ ಬಿಸಿ ಇದ್ದಾಗ ಹಾಕಿದ್ರೆ ಮತ್ತೆ ಅದು ಸಕ್ಕರೆ ಹುಡಿ ನೀರಾಗ್ತದೆ. ಹಾಗಾಗಿ ಸ್ವಲ್ಪ ತಣ್ಣಗಿರುವ ನೀರಾದ ತುಪ್ಪವನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಉಂಡೆಯನ್ನ ಕಟ್ಬೋದು. ನಂದು ಇದು ಕರೆಕ್ಟ್ ಆಗಿದೆ. ಎಲ್ಲ ಉಂಡೆಗಳನ್ನ ಕಟ್ಕೊಳ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಉಂಡೆ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಬೇಕಂದ್ರೆ ನೀವು ದ್ರಾಕ್ಷಿಯನ್ನ ಎದುರುಗಡೆ ಕಾಣುವ ಹಾಗೆ ಇಟ್ಟು ಉಂಡೆಯನ್ನ ಕಟ್ಕೊಳ್ಬೋದು. ರುಚಿ ರುಚಿಯಾದ ಬೇಸನ್ ಉಂಡೆ ರೆಡಿಯಾಗಿದೆ. ಈ ಎಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನೀವು ಕೂಡ ಪರ್ಫೆಕ್ಟ್ ಆಗಿ ಬೇಸನ್ ಉಂಡೆಯನ್ನ ಮಾಡ್ಕೊಳ್ಬೋದು. ನಾನು ಮಾಡಿದ ಅಳತೆಯಲ್ಲಿ 20+ ಉಂಡೆಗಳು ಆಗಿತ್ತು.
ಒಂದು 25ರ ತನಕ ಮಾಡ್ಕೊಳ್ಬೋದು ಹದವಾದ ಸೈಜಲ್ಲಿ ಮಾಡಿದಾಗ. ರುಚಿ ರುಚಿಯಾದ Besan unde ರೆಡಿಯಾಗಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಖಂಡಿತ ಅವಲಕ್ಕಿಯನ್ನು ಸೇರಿಸಿ ಒಮ್ಮೆ ಈ Besan unde ಮಾಡೋದನ್ನ ಮರಿಬೇಡಿ. ಹಬ್ಬ ಎಲ್ಲ ಬರ್ತಾ ಇದೆ, ಯಾವ್ದಾದ್ರೂ ಒಂದು ಹಬ್ಬಕ್ಕೆ ಈ ಉಂಡೆಯನ್ನ ಟ್ರೈ ಮಾಡಿ. ಹಾಗೆ ಅಟ್ಲೀಸ್ಟ್ ಯಾರಿಗಾದ್ರೂ ಒಬ್ಬರಿಗೆ ಈ ರೆಸಿಪಿಯನ್ನ ಶೇರ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಹೇಗೆ ಬಂದಿದೆ ಉಂಡೆ ಅಂತ ನೋಡಬಹುದು, ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೇನೆ. ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.